ಆತ್ಮೀಯರೇ ನಮಸ್ಕಾರ. ಇವತ್ತೊಂದು ವ್ಯಕ್ತಿಯ ಬಗ್ಗೆ ತಿಳಿದುಕೊಳ್ಳುವಂತ ಆ, ಒಂದು ತಿಳಿಸಿಕೊಡುವಂತ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ. ಆ, ಆತ್ಮೀಯರೇ, ಒಂದು ದಿನ ಗಂಗಾ ನದಿ ಹರಿಯತಕ್ಕಂಥ ಪ್ರದೇಶದಲ್ಲಿ ಪೈಲಟ್ಗಳ ಒಂದು ಇಂಟರ್ವ್ಯೂ ಇರ್ತದೆ. ಆ ಇಂಟರ್ವ್ಯೂಗೆ ಒಬ್ಬ ವ್ಯಕ್ತಿ ಬರ್ತಾನೆ, ಪ್ರಯತ್ನಿಸ್ತಾನೆ. ಆದರೆ ಅವನು ಅಲ್ಲಿಗೆ ಬರೋಕೆ ಅವನ ಬಡತನ ಕಾಡ್ತಾ ಇರ್ತದೆ. ಅದಕ್ಕಾಗಿ ಅವನು ತನ್ನ ಸಹೋದರಿಯ ಒಂದು ಒಡವೆಗಳನ್ನ ಆ ಗಿರ್ವಿ ಇಟ್ಟು, ಒತ್ತೆ ಇಟ್ಟು, ಆ ಬಂದ ಹಣದಿಂದ ಅವನು ಅಲ್ಲಿಗೆ ಬಂದು ಆ ಒಂದು ಪೈಲಟ್ಗಳ ಇಂಟರ್ವ್ಯೂವನ್ನ ಅಟೆಂಡ್ ಮಾಡಿರ್ತಾನೆ. ಆದರೆ ಅವನು ಆ ಪೈಲಟ್ ಸೆಲೆಕ್ಷನ್ನಲ್ಲಿ ಫೇಲ್ ಆಗ್ತಾನೆ. ಫೇಲ್ ಆದಾಗ ಅವನಲ್ಲೇ ಅವನ ಮೇಲೆ ಅವನಿಗೆ ಜಿಗುಪ್ಸೆ ಬರ್ತದೆ. ಜಿಗುಪ್ಸೆ ಬಂದು, ನಾನು ಇಷ್ಟೊಂದು ಓದಿ, ಇಷ್ಟೊಂದು ಕಲಿತು, ಇಷ್ಟೊಂದು ಆ, ಪ್ರಯತ್ನ ಮಾಡಿದ್ರು ಸಹಿತ ನಾನು ಪೈಲಟ್ ಆಗ್ಲಿಲ್ಲಲ್ಲ ಅನ್ನುವಂಥ ಒಂದು ಭ್ರಮೆ ಭ್ರಮ ನಿರಸನ ಅವನನ್ನ ಕಾಡ್ತದೆ. ಆಗ ಅವನು ತೆಗೆದುಕೊಂಡಂತ ಒಂದು ನಿರ್ಧಾರ ಏನಂತಂದ್ರೆ, ಬೇಡ, ಇದಕ್ಕಿಂತ ಇನ್ನು ಹೆಚ್ಚಿನ ಪರಿಶ್ರಮ ಪಡ್ಲಿಕ್ಕೆ ನನ್ನ ಹತ್ರ ಏನೂ ಉಳಿದಿಲ್ಲ, ಈಗ ನಾನು ಉಳಿದಿರೋದು ಒಂದೇ ಒಂದು ದಾರಿ, ನಾನು ಆತ್ಮಹತ್ಯೆ ಮಾಡ್ಕೊಂಡ್ಬಿಡ್ಬೇಕು ಅಂತ. ಆಗ ಆತ್ಮಹತ್ಯೆಗಾಗಿ ಅವನು ಅತ್ತಿಂದಿತ್ತ ತಿರುಗಾಡ್ತಾ ಒಂದು ಆ ಆತ್ಮಹತ್ಯೆ ಮಾಡಿಕೊಳ್ಳಕ್ಕೆ ಒಂದು ಸ್ಥಳನ ಹುಡುಕಾಡ್ತಾ ಇರ್ತಾನೆ. ಸ್ಥಳನ ಹುಡುಕ್ ಹುಡುಕಾಡ್ತಾ ಹುಡುಕಾಡ್ತಾ ಅಲ್ಲಿ ಇರ್ತಕ್ಕಂಥ ಬ್ರಿಡ್ಜಿನ ಒಂದು ಮೂಲೆಯಲ್ಲಿ ಬಂದು ನಿಲ್ತಾನೆ. ನಿಂತು ಇಲ್ಲಿಂದ ನಾನು ಆ ಜಿಗಿದು ನನ್ನ ಒಂದು ಆತ್ಮಹತ್ಯೆನ ನಾನು ಮಾಡ್ಕೋಬೇಕು ಅಂತೇಳಿ ಒಂದು ನಿರ್ಧಾರ ಮಾಡಿ ಬಂದಿರ್ತಾರೆ. ಆಗ ಅದೇ ಸಮಯದಲ್ಲಿ ಅಲ್ಲಿಗೆ ಅಲ್ಲಿಯ ಸ್ವಾಮೀಜಿಗಳಾದಂತ ಶಿವಾನಂದ ಸ್ವಾಮೀಜಿಗಳು ಬರ್ತಾರೆ. ಗಂಗಾರತಿ ಮಾಡೋಕೆ ಬಂದಿರ್ತಾರೆ. ಆ ಗಂಗಾರತಿ ಮಾಡ್ತಾ ಮಾಡ್ತಾ ಅಲ್ಲೊಂದು ವ್ಯಕ್ತಿ ವಿಚಿತ್ರವಾಗಿ ತಿರುಗಾಡೋದನ್ನ ಅವರು ನೋಡ್ತಾರೆ. ಆ ವ್ಯಕ್ತಿಯನ್ನ ಹತ್ರ ಕರೀತಾರೆ. ಹತ್ರ ಕರೆದು ಯಾಕೆ ಏನಾಯ್ತು ಅಂತ ಕೇಳಿದಾಗ ಆ ವ್ಯಕ್ತಿ ಕಣ್ತುಂಬ ನೀರು ತಂದು ತನ್ನ ಎಲ್ಲ ವೃತ್ತಾಂತವನ್ನ ಆ ಸ್ವಾಮೀಜಿಗಳ ಎದುರಿಗೆ ಹೇಳ್ತಾರೆ. ಇವರು, ನೀವು ಊಹೆ ಮಾಡಿರ್ಬೇಕು ಯಾರು ಈ ವ್ಯಕ್ತಿ ಅಂತ. ಇವರು ಬೇರಾರು ಅಲ್ಲ, ಪರಮಾಣು ಜನಕ, ಮಿಸೈಲ್ಗಳ ಒಡೆಯ ಅಬ್ದುಲ್ ಕಲಾಂ ಜಿ ಅವರು. ಆಗ ಆ ಸ್ವಾಮೀಜಿಗಳು ಈ ಒಂದು ಬಾಲಕನ ಮೇಲೆ ಅತ್ಯಂತ ಮರುಕದಿಂದ ಅವನ ಹೆಗಲ ಮೇಲೆ ಕೈ ಇಡ್ತಾರೆ. ಕೈ ಇಟ್ಟು ಹೇಳ್ತಾರೆ, ನೀನು ಯಾರು, ನಿನ್ನ ನಿನ್ ಬಗ್ಗೆ ಹೇಳು ಅಂತ ಹೇಳಿದಾಗ ಅದಕ್ಕಿಂತ ಮೊದಲು ಹೇಳ್ತಾರೆ, ಸರಿ ನೋಡೋಣ, ನೀನು ಆತ್ಮಹತ್ಯೆ ಮಾಡ್ಕೋತೀಯಾ, ಮಾಡ್ಕೊಳ್ಳುವಂತೆ, ನಂತರ ಮಾಡ್ಕೊಳ್ಳುವಂತೆ, ಮೊದಲು ಒಳಗೆ ನಡಿ ಅಂತ ಹೇಳ್ತಾರೆ. ಆಗ ಅವನು ಹೇಳ್ತಾನೆ, ಗುರುವೇ ನಾನೊಬ್ಬ ಮುಸ್ಲಿಂ ಇದ್ದೇನೆ ಅಂತ. ಅದಕ್ಕೆ ಹೇಳ್ತಾರೆ ಅವರು, ನೋಡಿ, ಸಾಧನೆಗೆ ಯಾವುದೇ ಒಂದು ಧರ್ಮ, ಜಾತಿ ಯಾವುದೂ ಒಂದು ಆ ಮೂಲ ಅಲ್ಲ. ಅದಕ್ಕಾಗಿ ನೀನು ಒಳಗ್ ನಡಿ, ಆನಂತರ ವಿಚಾರ ಮಾಡೋಣ ಅಂತ ಹೇಳ್ತಾರೆ. ಇದೇ ನಮ್ಮ ಸನಾತನ ಧರ್ಮ. ಸನಾತನ ಧರ್ಮದ ಒಂದು ವೈಶಿಷ್ಟ್ಯ ಈ ತರ ಇರ್ತದೆ. ಆನಂತರ ಒಳಗ್ ಬಂದು ಅವರು ಇವನ ಬಗ್ಗೆ ಕುಲಂಕುಷವಾಗಿ ವಿಚಾರ ಮಾಡ್ತಾರೆ, ಇವನ ಒಂದು ಜಾಣ್ಮೆ ಬಗ್ಗೆ ವಿಚಾರ ಮಾಡ್ತಾರೆ. ಆನಂತರ ಹೇಳ್ತಾರೆ, ಮುಂದೇನ್ ಮಾಡ್ತೀಯಾ ಅಂತ. ಇಲ್ಲ, ನಾನು ವಾಪಸ್ ಹೋಗ್ತೀನಿ ಅಂತ. ಸರಿ, ನಾನು ನೀನು ವಾಪಸ್ ಹೋಗಕ್ಕೆ ದುಡ್ಡನ್ನು ಕೊಡ್ತೀನಿ, ನಿನಗೆ ನಾನು ಆಶೀರ್ವಾದನು ಕೂಡ ಮಾಡ್ತೀನಿ. ಏನ್ ಆಶೀರ್ವಾದ ಮಾಡ್ತೀನಿ ಅಂತಂದ್ರೆ, ನೀನು ಇನ್ನೂ ಹೆಚ್ಚಿನ ಒಂದು ದುಡಿಮೆಯನ್ನು ಮಾಡು, ಇನ್ನೂ ಹೆನ ಇನ್ನೂ ನೀನು ಮೆಹನತ್ ಪಡು ಅಂತ ಹೇಳ್ತಾರೆ. ಹೇಳಿ ಅವನಿಗೆ ವಾಪಸ್ ಹೋಗೋಕೆ ದುಡ್ಡನ್ನು ಕೂಡ ಕೊಡ್ತಾರೆ. ಆಗ ಅವನು ಅತ್ಯಂತ ನಮ್ರತೆಯಿಂದ ಗುರುಗಳ ಪಾದ ಮುಟ್ಟಿ ನಮಸ್ಕಾರ ಮಾಡಿ ಮಾಡಿ ಆನಂತರ ಗೋಣೆತ್ತಿ ಗುರುಗಳನ್ನ ಕೇಳ್ತಾನೆ, ಗುರುಗಳೇ, ನೀವೇನೋ ಅನ್ಕೊಳ್ಳಲ್ಲ ಅಂದ್ರೆ ನಾನು ನಿಮಗೆ ಪ್ರಶ್ನೆ ಕೇಳ್ಬಹುದಾ ಅಂತ. ಬಂಧುಗಳೇ, ಇದೇ ಒಂದು ಪ್ರಶ್ನೆ, ಈ ಒಂದು ಪ್ರಶ್ನೆನೇ ಈ ವ್ಯಕ್ತಿ ಅತ್ಯಂತ ಮಹಾನ್ ವ್ಯಕ್ತಿ ಆಗಕ್ಕೆ ಒಂದು ಕಾರಣ ಆಗ್ತದೆ. ಆನಂತರ ಈ ಒಂದು ಪ್ರಶ್ನೆನೇ ಈ ವ್ಯಕ್ತಿಯನ್ನ ಮುಗಿಲೆತ್ತರಕ್ಕೆ ಏರಿಸ್ತದೆ. ಅದೇ ತರ ಪರಮಾಣು ಕ್ಷೇತ್ರದಲ್ಲಿ ದಿಗ್ಗಜ ಅನಿಸುವುದಕ್ಕೆ ಹೆಲ್ಪ್ ಮಾಡ್ತದೆ. ಅದೇ ತರ ವಿದೇಶಗಳು ಕೂಡ ಭಾರತ, ಭಾರತದ ಪರಮಾಣು ಶಕ್ತಿ ಅಂತಂದ್ರೆ ತಲೆಬಾಗಿಸುವಂತೆ ಮಾಡ್ತದೆ. ಅಂತ ಪ್ರಶ್ನೆಯನ್ನ ಈ ನಮ್ಮ ಕಲಾಂಜಿ ಅವರು ಶಿವಾನಂದ ಗುರುಗಳ ಹತ್ರ ಕೇಳ್ತಾರೆ. ಆ ಪ್ರಶ್ನೆ ಏನು ಅಂತಂದ್ರೆ, ಗುರುಗಳೇ, ನಾನು ಇಷ್ಟೊಂದು ಕಲಿತೆ, ಇಷ್ಟೊಂದು ಸಾಧನೆಗೆ ನಾನು ಪರಿತಪ ಪರಿತಪಿಸ್ತಿರ್ಬೇಕಾದ್ರೆ ಈ ಒಂದು ಪೈಲಟ್ ನೌಕರಿಗೆ ನಾನು ಯಾಕೆ ಸೆಲೆಕ್ಷನ್ ಆಗ್ಲಿಲ್ಲ ಅಂತ ಕೇಳ್ತಾರೆ. ಅದಕ್ಕೆ ಗುರುಗಳು ನಗ್ತಾ ಹೇಳ್ತಾರೆ, ಮಗು ನೀನು ದಡ್ಡ ಅಲ್ಲ, ನೀನು ಸೆಲೆಕ್ಷನ್ ಆಗ್ಲಿಲ್ಲ ಅಂತ ತಿಳ್ಕೊಬೇಡ. ಸೆಲೆಕ್ಷನ್ ಆಗದೆ ಇರೋದಕ್ಕೆ ಕಾರಣ ಏನು ಅಂತಂದ್ರೆ, ನೀನು ಮುಂದೆ ಏನೋ ಒಂದು ಮಹತ್ ಸಾಧನೆ ಮಾಡುವಂತ ವ್ಯಕ್ತಿ ಇದ್ದೀಯಾ. ಆ ಸಾಧನೆ ಬಿಟ್ಟು ಈ ಒಂದು ಸಣ್ಣ ನೌಕರಿಗೆ ಯಾಕೆ ನೀನ್ ಬೇಕು ಅಂತೇಳಿ ಪರಿಸ್ಥಿತಿ ಅನ್ಕೊಂಡು ನಿನಗೆ ಸೆಲೆಕ್ಷನ್ ಮಾಡಿಸಿಲ್ಲ. ಆದ್ರೆ ನೀನು ಸಾಧನೆ ಮಾಡು, ಪರಿಶ್ರಮ ಪಡು, ನಿನ್ನ ಕ್ಷೇತ್ರದಲ್ಲೇ ನೀನು ಒಳ್ಳೆ ಸಂಶೋಧನೆಯನ್ನು ಮಾಡು, ಆಗ ನೀನು ಇನ್ನೂ ಹೆಚ್ಚಿನ ಒಂದು ಎತ್ತರಕ್ಕೆ ಏರ್ತೀಯ ಅಂತೇಳಿ ಆ ಗುರುಗಳು ಹೇಳಿದಾಗ ಇವರಿಗೆ ಒಂದು ಛಲ ಮೂಡ್ತದೆ. ಛಲ ಮೂಡಿ ಇವ್ರು ಅನ್ಕೋತಾರೆ, ಹೌದು, ಗುರುಗಳ ಹೇಳಿದಂತೆ ನಾನು ಇನ್ನೂ ಯಾಕೆ ಪ್ರಯತ್ನ ಮಾಡಬಾರ್ದು ಅಂತೇಳಿ ಅವರು ಸಾಕಷ್ಟು ಸಂಶೋಧನೆಗಳನ್ನು ಮಾಡ್ತಾರೆ, ಸಾಕಷ್ಟು ಪ್ರಯತ್ನ ಪಡ್ತಾರೆ. ಆಗ ಪರಮಾಣುವಿನ ಒಂದು ಮಿಸೈಲ್ ಅನ್ನ ಕಂಡುಹಿಡಿಲಿಕ್ಕೆ ಸಾಧ್ಯ ಆಯ್ತು.
ಹೀಗೆ ಯಾವುದೇ ಒಂದು ವಿಜ್ಞಾನಿಗಳಾಗಲಿ, ಯಾವುದೇ ಒಂದು ಸಾಧಕರಿಗೆ ಸಾಧಕರು ಯಾವುದೇ ತರದ ಸರಳ ರೀತಿಯಲ್ಲಿ ತಮ್ಮ ಸಾಧನೆಯನ್ನ ಅವರು ಮಾಡಿಲ್ಲ ಅಥವಾ ವಿಜ್ಞಾನಿಗಳಾಗಿಲ್ಲ. ಅವ್ರ ಹಿಂದೆ ಸಾಕಷ್ಟು ಪರಿಶ್ರಮ ಇದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಕೆಲವೊಂದು ವಿಚಾರಗಳನ್ನ ಓದ್ಬಿಟ್ಟೆ, ಅದನ್ನೇ ತಮ್ಮೆದುರಿಗೆ ಪ್ರಸ್ತುತ ಪಡ್ತಾ ಇದ್ದೀನಿ. ಈಗಲೂ ಕೂಡ ಸಾಕಷ್ಟು ಜನ ಇದ್ದಾರೆ ಇಂಥ ವಿಜ್ಞಾನಿಗಳಾದಂಥವರು, ಇಂಥ ಸಂಶೋಧಕರು ಹೊರಬರೋಕೆ ಇನ್ನೂ ಸಾಕಷ್ಟು ಜನ ಇದ್ದಾರೆ. ಅವರು ಕೂಡ ಬರಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಈ ಕ್ಲಿಪ್ ಅನ್ನು ಮುಗಿಸ್ತಾ ಇದ್ದೀನಿ. ನಿಮಗೆ ಒಳ್ಳೇದು ಅನಿಸುತ್ತಂತಂದ್ರೆ ಒಂದು ಲೈಕ್ ಮಾಡಿ ಮತ್ತೆ ಕಮೆಂಟ್ ಮಾಡಿ. ಧನ್ಯವಾದಗಳು.